ಶ್ರೀ ಕ್ಷೇತ್ರ ಗುಮ್ಮಳಾಪುರ. ಈ ಗುಮ್ಮಳಾಪುರದ ಇತಿಹಾಸ, ಈ gowramma ಬಂದು, gowrammaನವ್ರು ಬಂದು ಈ ಕಲಿಯುಗ ಹುಟ್ಟಿದಾಗೆ 770 ಮನೆ ಶಿವಶರಣರಿದ್ದಂಥ ಸ್ಥಳ ಈ ಗುಮ್ಮಳಾಪುರದಲ್ಲಿ. ಒಂದು ಹುಡುಗನ್ಕ ಅಕ್ಕ ತಂಗಿ ಯಾರು ಇಲ್ದ ಕಾರಣ ಒಂದು ಜಾತ್ರೆಗಾಗಿ ನಾವು ಹೆಣ್ಮಕ್ಳನ್ನ ಕರ್ಕೊಂಡ್ಬಂದು ಇಲ್ಲಿ ಜಾತ್ರೆ ಮಾಡ್ತಾ ಇದೀವಿ, ನಿನಗೇನು ಇಲ್ಲ, ನಿನಗೇನು ಇಲ್ಲ, ನೀನ್ ಯಾರನ್ನ ಕರ್ಕೊಂಬಂದು ಜಾತ್ರೆ ಮಾಡ್ತೀಯ ಅಂತ ಒಂದು ಹೀನ ಸ್ಥಿತಿಯಾಗಿ ಮಾತಾಡಿದ ಕಾರಣ ಆ ಹುಡುಗ ತಾಯಿ ತಂದೆನ ಕೇಳಿ ನಾವು ನಮ್ಮ ಅಕ್ಕ ತಂಗಿ ಯಾರು ಇಲ್ಲ ಅಂತ ಎಲ್ಲರೂ ನಾನು ಹೀನ ಸ್ಥಿತಿ ಮಾಡ್ತವ್ರೆ, ಎಲ್ಲರೂ ಅಕ್ಕ ತಂಗಿನ ಕರ್ಕೊಂಡ್ಬಂದು ಜಾತ್ರೆ ಮಾಡ್ತಾರೆ, ನಾನು ಯಾರನ್ನ ಕರ್ಕೊಂಬಂದಮ್ಮ ಜಾತ್ರೆ ಮಾಡೋದು, ನಮ್ಗೆ ಯಾರನ್ನ ಅಕ್ಕ ತಂಗಿ ಇದ್ರೆ ಹೇಳ್ರಿ, ನಾನು ಕರ್ಕೊಂಬಂದು ಜಾತ್ರೆ ಮಾಡ್ಬೇಕು ಅಂತ ಕೇಳಿದಾಗ ನೀನ್ ಕೂಡ ಹುಟ್ಟಿದ್ ಯಾರು ಹುಟ್ಟಿಲ್ಲಪ್ಪ ನೀನೊಬ್ಬ ಅಂತ ಹೇಳಿದಾಗ ಆ ಶಿವಶರಣನು ನಾನು ಈ ಅಕ್ಕ ತಂಗಿನ ಕರ್ಕೊಂಬಂದೇ ಹಬ್ಬ ಮಾಡ್ಬೇಕು ಅನ್ನೋ ತೀರ್ಮಾನ ಹಾಕಿದಂತೆ. ತೀರ್ಮಾನ ಹಾಕಿದಾಗ ತಾಯಿ ತಂದೆ ಇಲ್ದಿದ್ದೆಲ್ಲ ಬರ್ತೈತೆ ನೀನು ಆಗಲ್ಲ ಅಂತ ಅವ್ರು ಹೇಳಿದಾಗ ಒಪ್ಪಿಲ್ಲ. ಒಪ್ಪದಿದ್ದ ಕಾರಣ ಸರಿ ನಾನು ಹೋಗಿ ಕರ್ಕೊಂಡೇ ಬರ್ತೀನಿ ಅಂದ್ಬಿಟ್ಟು ಅವ್ರ ಕೈಯ ಬುತ್ತಿ ಕಟ್ಸ್ಕೊಂಡು ಕಾಡು ದಾರಿ ಬೇಕಾದ ಕಡೆ ಸುತ್ತದಂತೆ, ಅಕ್ಕ ತಂಗಿ ಅಂತ ಎಲ್ಲಾ ಕಡೆ ಸುತ್ತಿ ಕಾಡ್ಕ್ ಹೋಗಿ ಸೇರಿ ಕಾಡೆಲ್ಲ ಸುತ್ತಿ ಅಕ್ಕ ತಂಗಿ ಅನ್ಕೊಂಡು ಎಲ್ಲಿ ಸಿಕ್ಕಿದ ಕಾರಣ ಆ ಮನುಷ್ಯ ಬೆಟ್ಟ ಹತ್ತಿ ಪ್ರಾಣ ಆದ್ರೂ ಬಿಟ್ಬಿಡೋಣ, ನಾವಿನ್ ಊರ್ಗ್ ಹೋಗಿ ಶಿವಶರಣರ ಮಕ ತೋರ್ಸಕ್ಕಾಗಲ್ಲ ಅಂದ್ಬಿಟ್ಟು ತೀರ್ಮಾನ ಹಾಕಿ ಒಂದು ಬೆಟ್ಟ ಹತ್ತಿ ಬೀಳಾಕ ಪ್ರಯತ್ನ ಪಟ್ಟನಂತೆ. ಅಂತ ಪ್ರಯತ್ನ ಪಟ್ಟಂತ ಕಾಲದಾಗ ಪಾರ್ವತಿ ಪರಮೇಶ್ವರನು ಕುತ್ಕೊಂಡು ನೋಡ್ತಾ ಇದ್ರಂತೆ ಭಕ್ತನು ಏನ್ ಮಾಡ್ತಾವನೆ ಅಂತ. ಆವಾಗ ಪಾರ್ವತಿಕ ಆ ಶಿವ ನೀನ್ ಹೋಗಿ ನಿನ್ ಭಕ್ತನ ಕಾಪಾಡು, ಅದನ್ ಕಷ್ಟ ಏನೋ ನೋಡು ಅಂತ ಹೇಳಿ ಪಾರ್ವತಿಕ ಆಜ್ಞೆ ಮಾಡಿದ್ರಂತೆ. ಆ ಮಹಾತಾಯಿ ಆ ಬೀಳಂತ ಭಕ್ತನ ಶರ್ಗಾಗಿಟ್ಕೊಂಡು ಕೇಳಿದ್ರಂತೆ, ಏನಪ್ಪ ನೀನ್ ಪ್ರಾಣಹತ್ಯೆ ಮಾಡ್ಕೊಳಕ್ ಕಾರಣ ಏನು ಅಂತ. ಆವಾಗ ಏನು ಇಲ್ಲ, ನಾನು ಜೊತೆಗಿರೋ ಹುಡುಗರೆಲ್ಲಾನು ನಮ್ಮ ಊರ್ ಜನ ಎಲ್ಲಾನು ಅಕ್ಕ ತಂಗಿ ಕರ್ಕೊಂಡ್ಬಂದು ಹಬ್ಬ ಮಾಡ್ತಾವ್ರೆ, ನನಗೆ ಅಕ್ಕ ತಂಗಿ ಇಲ್ದ ಕಾರಣ ನಾನು ಏನು ಸ್ಥಿತಿ ಮಾಡ್ಬಿಟ್ರು, ನಾನು ಅದಕ್ಕಾಗಿ ಅಕ್ಕ ತಂಗಿನ ಕರ್ಕೊಂಡ್ಬಂದು ನಾನು ಹಬ್ಬ ಮಾಡೇಬೇಕು ಅಂದ್ಬಿಟ್ಟು ತೀರ್ಮಾನ ಮಾಡ್ಕೊಂಡ್ಬಂದೆ. ನನಗೆ ಅಕ್ಕ ತಂಗಿ ಯಾರು ಸಿಕ್ಕಿಲ್ಲ, ನನ್ನ ಪ್ರಾಣ ಇನ್ನು ಬೇಡ, ನನ್ನ ಪ್ರಾಣ ಕಳ್ಕೊಂಡ್ರೆ ಸರಿ ಅಂತ ತೀರ್ಮಾನ ಮಾಡಿದಾಗ ಸರಿ ಬಾ ಇಲ್ಲಿ ಅವರೇ ಅವ್ರಿಗೊಂದು ಮಾತು ನಿನ್ ಪರಿಚಯ ಬಾ ಅಂದ್ಬಿಟ್ಟು ಶಿವನ ಹತ್ರ ಕರ್ಕೊಂಡು ಹೋದ್ರಂತೆ. ಶಿವನ್ಗೆ ಹೋಗಿ ಹೇಳಿದ ಕಾರಣ ನೋಡಿ ಈ ತರ ಹಿಂಗೆಲ್ಲ ನಾನು ತಿಳ್ಕೊಂಡ್ ಬಂದೆ, ನನ್ ಅಕ್ಕ ತಂಗಿ ಯಾರು ಸಿಕ್ಕಿಲ್ಲ, ನಾನು ಅದಕ್ಕಾಗಿ ಪ್ರಾಣಹತ್ಯೆ ಮಾಡ್ಕೊಂತ ಇದ್ದೀನಿ ಅಂತ ಅವ್ರು ಹೇಳಿದ ಕಾರಣ ಶಿವ ಹೇಳಿದ್ನಂತೆ, ನೋಡಪ್ಪ ನಿಮ್ಮ ಅಕ್ಕ ಇಲ್ಲೇ ಅವ್ರೆ, ನೀನ್ ಯಾಕೆ ಪ್ರಾಣಹತ್ಯೆ ಮಾಡ್ಕೊಂತೀಯ ಅಂತ ಹೇಳಿ ಅವ್ರನ್ನ ಸಮನ ಮಾಡಿ ಪಾರ್ವತಿ ಕೇಳಿದ್ರಂತೆ, ನೀವು ಹೋಗಿ ಅವ್ರ ಹಬ್ಬ ಮಾಡ್ಬಿಟ್ಟು ನೀನ್ ಬಾ ಅಂತ. ಆವಾಗ ಈ ಮಹಾತಾಯಿನ ಕೈಲಾಸದಿಂದ ಆ ಶಿವ ಗುಮ್ಮಳಾಪುರ ಕ್ಷೇತ್ರಕ್ಕೆ ಕಳಿಸಿದ್ದು. ಆವತ್ತಿಂದನೂ ಈ ಕಾರ್ಯ ನಡ್ಸ್ಕೊಂಡು ನಾವು ಬರ್ತಾ ಇದ್ದೀವಿ. ಆ ಮಹಾಪಾರ್ವತಿನ ಒಂದು ತಿಂಗಳು ಮಾಡ್ಕೊಂತೀವಿ.
ಮಾಡ್ಕೊಂಡು ಆನಂದ ಪೂಜೆ ಪುಷ್ಕರಗಳು ಮಾಡಿ. ಇದು ಇತಿಹಾಸ ಇನ್ನ ಬೇಜಾನ್ ಐತೆ. ಜಾಸ್ತಿ ವಿಶೇಷವಾಗಿ ಹೇಳ್ಬೇಕಾದ್ರೆ ಸುಮಾರು ಟೈಮ್ಗಳು ಬೇಕಾಗುತ್ತೆ. ಅವರು ಏನೇನು ಹಿರೀಕರು ಮಾಡ್ಕೊಂಡ್ ಬಂದ್ರು, ಆ ಸಂಪ್ರದಾಯ ಇವತ್ತಿಗೂ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ. ಆಮೇಲೆ ರಾಜರು ಏನು ಇಂಥ ವಿಶೇಷ ಇಂಥ ಕಡೆ ಇದೆ ಅಂತ ಇದ್ ನೋಡ್ಬೇಕು ಅಂತ ಬಂದಾಗ ಇಲ್ಲೊಂದು ಶಿವಶರಣರು ಒಂದು ಪದ್ಧತಿ ಮಡಗಿದ್ರು. ಏನ್ ಪದ್ಧತಿ ಅಂದ್ರೆ, ಬೆಳಗ್ಗೆ 10 ಗಂಟೆಗೆ ಬಾಗಿಲು ತೆಗೆಯೋದು. ಆ ಮಹಾತಾಯಿ ಸೇವೆ ಮಾಡೋರ್ಗೆಲ್ಲ 10 ಗಂಟೆಯಿಂದ 6 ಗಂಟೆ ಗಂಟ ಟೈಮ್ ಕೊಡೋದು. 6 ಗಂಟೆಗೆ ಕ್ಲೋಸ್ ಮಾಡಿದ್ರೆ 8:30ಕ್ಕೆ ಬಾಗಿಲು ತೆಗೆಯೋದು. ಜನ ಜಾಸ್ತಿ ಇದ್ರೆ 10ರಿಂದ 11 ಗಂಟೆ ಗಂಟನೂ ಜನ ಭಕ್ತರ್ಕ ತೋರ್ಸಂಥದ್ದು ಮಾಡೋ ಪದ್ಧತಿ ಮಾಡಿದ್ರಂತೆ ಶಿವಶರಣರು. ಆವಾಗ ರಾಜರು ಟೈಮ್ ತಪ್ಪಿಸಿ ಬಂದ್ಬಿಟ್ರು. ಟೈಮ್ ತಪ್ಪಿಸಿ ಬಂದಾಗ ಇಲ್ಲಿ ಆ ತರ ಬಿಡಂಗಿಲ್ಲ ನಾವು, ನಮ್ದು ಪದ್ಧತಿ ಅದೇ, ನಮ್ಮ ಪದ್ಧತಿ ಪ್ರಕಾರನೇ ನಾವು ನಡೆಯೋದು ಅಂತ ಹೇಳಿ ಇವರು ತಡೆ ಮಾಡಿದ್ರಂತೆ. ತಡೆ ಮಾಡಿದ್ರೆ ಅವ್ರು ಏನೇನು ಹೇಳಿದ್ರು, ನಾವು ರಾಜರು, ನಾವು ಹಂಗಾಗಿ ಏನ್ ಹೇಳಿದ್ರು ನಮ್ಮ ಪದ್ಧತಿ ನಾವು ಪಾಲನೆ ಮಾಡ್ಬೇಕು, ನಾವು ಅದನ್ನ ಬಿಡಂಗಿಲ್ಲ ಅಂತ ಹೇಳಿದ ಕಾರಣ ಈ ಊರಾಗ ಇಂಥ ಪದ್ಧತಿ ಎಲ್ಲಿ ಇಲ್ಲ, ಶಾಸ್ತ್ರಬದ್ಧವಾಗಿ ನಡೆಯುವಂತ ಜಾಗ ಇದು ಅಂತ ಹೇಳ್ಬಿಟ್ಟು ಬಿರುದು ಕೊಟ್ಟವ್ರೆ. ಆ ಬಿರುದು ಈಗೂ ಇದೆ, ಅವರು ಕೊಟ್ಟಿರೋಂಥ ಬಿರುದು ಈಗೂ ಇದೆ. ಅದೇ ಪದ್ಧತಿ ಮಾಡ್ಕೊಂಡು ನಾವು ಈಗಲೂ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಬೇಜಾನ್ ಜನ ಬರ್ತಾರೆ, ಲಕ್ಷಾಂತರ ಜನಗಳು ಬಂದು ಸೇವೆ ಮಾಡ್ಕೊಂಡು ಹೋಗ್ತಾರೆ. ಆ ಮಹಾತಾಯಿ ಕೇಳಿದ ವರಗಳನ್ನ ಕೊಡ್ತಾ ಇದೆ. ಆನಂದವಾಗಿ ಎಲ್ಲಾರನ್ನು ಊರ್ ಜನ ಎಲ್ಲಾನು ಸಹಕರಿಸಿ ಜಾತ್ರೆಗಳ ಮಹೋತ್ಸವನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹಾಗೆ ಗುಮ್ಲಾಪುರದಲ್ಲಿ 101 ಬಾವಿ ಇದೆ ಅಂತ ಪ್ರತೀತಿ ಇದೆ. ಅದೀಗ್ಲೂ ಇದೆಯಾ ಬಾವಿಗಳೆಲ್ಲ? ನಾವು ಕಾಣ ಸಿಕ್ಕುತ್ತಾ ಪ್ರೇಕ್ಷಕರಿಗೆ ಬಂದಾಗ್ಲಿ ಇರ್ಬೋದು, ಜನಸಾಮಾನ್ಯರು ಸಿಕ್ಕುತ್ತಾ ಇದು ಅಂತ?
101 ಬಾವಿ, 101 ಕೆರೆ, 101 ಕುಂಟೆ, 101 ಮಂಟಪ, 101 ಗವಿ ಎಲ್ಲ ಇದ್ದಂತ ಕ್ಷೇತ್ರ ಇದು. ಕೈಲಾಸಕ್ಕೂ ಹೋಗಿ ಬಂದಿರೋಂಥ ಜಾಗ. ಎರಡು ಬಾರಿ ಕೈಲಾಸಕ್ಕೆ ಹೋಗಿ ಬಂದಾಗ ಈ ದೇವಸ್ಥಾನಕ್ಕೆ ಆಪೋಸಿಟ್ ಅಲ್ಲಿ ಒಂದು ದೇವಸ್ಥಾನ ಇದೆ, ವೀರಭದ್ರ ಸ್ವಾಮಿ ಅಂತ ಅಲ್ಲಿ ದೇವಸ್ಥಾನ ಇದೆ. ಆ ದೇವಸ್ಥಾನ ಆಯಪ್ಪ ಹೋಗಿ ಅಲ್ಲಿರೋದ್ ಬೇಡ, ಅಲ್ಲಿದ್ರೆ ಇಲ್ಲಿರೋ ಜನ ಏನಾಗ್ಬೇಕು ಅಂದ್ಬಿಟ್ಟು ಆ 2 ಸಾರಿ ಹೋಗಿ ಬಂದ್ಮೇಲೆ ಇದೇ ಭೂ ಕೈಲಾಸ ಅಂತ ಹೇಳಿ ಆ ಅಮ್ಮನ ಕೈಕ ಇದು ಕೊಟ್ಟು ಇದ್ನ ಹಿಡ್ಕೊಬೇಕಮ್ಮ, ನೀನ್ ಬಿಡಬಾರ್ದು ಅಂತೇಳಿ ಕೈಯಲ್ಲಿ ಹಿಂಗ್ ಹಿಡ್ಕೊಂಡು ಹೋದ ಆ ಅಮ್ಮನು ಇದೇ ಊರ್ನೆ ಹಿಂಗ್ ಹಿಡ್ಕೊಂಡು ನಾವಿನ್ನು ಬರಲ್ಲ, ಇಲ್ಲಿ ನನ್ನ ಇದು ಹೆಸರು ಇರ್ಬೇಕು ಅಂತ ಉಳಿಸ್ಕೊಬೇಕು ಅಂದ್ಬಿಟ್ಟು ಅವರು ಇಲ್ಲಿರೋದು. ಈ ಅಪ್ಪ ತೋರ್ಸಿರೋದು ನೋಡಮ್ಮ, ನೀನ್ ಇಲ್ಲೇ ಇರ್ಬೇಕು ಅಂತ ತೋರ್ಸಿರೋ ಕೈ ಹಿಂಗೆ ಐತೆ. ಅಲ್ಲಿ ಜಂಗ್ಲಿ ವೀರಭದ್ರ ಸ್ವಾಮಿ ಹೋಗಿ ನೋಡ್ಬೋದು. ಗವಿಗಳು, ಕುಂಟಿಗಳು, ಬಾವಿಗಳು ಕೆಲವೊಂದು ಚೀನಾ ಆಗೈತೆ. ಹಾಲ್ ಬಾವಿ, ನೀರ್ ಬಾವಿ ಈಗಲೂ ಅದೇ. ಮಳೆ ಬಿದ್ದು ನೀರ್ ತುಂಬಿದ್ರೆ ಹಾಲ್ ಬಾವಿಯಾಗ ಹಾಲಂಗೆ ಇರ್ತದೆ, ನೀರ್ ಬಾವಿ ನೀರಂಗೆ ಇರ್ತದೆ. ಒಂದೇ ಜಾಗದಲ್ಲಿ ಎರಡು ಬಾವಿನೂ ಐತೆ. ಇಂಥವೆಲ್ಲ ಇತಿಹಾಸ ಐತೆ. ಕೆಲವೊಂದು ಗವಿಗಳು, ಕೆರೆಗಳು, ಮಂಟಪಗಳು ಇವೆಲ್ಲ ಬಿದ್ದವೆ. ಕೆಲವೊಂದು ಇವಾಗ್ಲೂ ಅವೆ, ನೋಡ್ಬೋದು, ನೋಡೋ ಜಾಗಗಳವೆ.
ಇದು ಗೌರಮ್ಮನ ಮೂರ್ತಿ ಮಾಡ್ತಾರ, ಅದು ಮಣ್ಣಲ್ಲೇ ಮಾಡ್ತಾರ ಇಲ್ಲ ತಗೊಂಬಂದ್ ಮಾಡೋ ಅಂತದ, ಇಲ್ಲ ಇಲ್ಲಿನ ಪುರೋಹಿತರ ತಗೊಂಬಂದ್ ಮಾಡೋ ಅಂತದ? ಮಣ್ಣಲ್ಲಿ ತಗೊಂಬಂದ್ ಮಾಡಿ ಅಲಂಕಾರ ಮಾಡಿ ಮೂರ್ತಿ ನಿರ್ಮಾಣ ಮಾಡೋದ?
ಹೌದು, ಅದು ಗೌರಮ್ಮನ ಮೂರ್ತಿ ಮಾಡ್ಬೇಕಾದ್ರೆ ಮಣ್ಣಲ್ಲೇ ಮಾಡೋದು. ಅದು ಇಂಥ ಜಾಗದಾಗೆ ಮಣ್ಣು ತರ್ಬೇಕನ್ನೋ ಪದ್ಧತಿ, ಹಿಂಗೆ ಮಾಡ್ಬೇಕನ್ನೋ ಪದ್ಧತಿ, ಇಷ್ಟು ದಿನ ಈ ತರ ನೀವು ನಿಯಮವಾಗಿದ್ದು ಮಾಡ್ಬೇಕನ್ನೋ ಪದ್ಧತಿಗಳು ಅದೇ. ಇದರಲ್ಲಿ ಮಣ್ಣು ಇಂಥ ಕೆರೆ ಅಂತ ಅಲ್ಲಿ ಶೆಟ್ಟಿ ಕೆರೆ ಅಂತ ಐತೆ, ಅಲ್ಲಿ ಮಣ್ಣು ತರ್ತಾರೆ, ಅಲ್ಲಿಂದ ತಂದು ಅದನ್ನ ಹದ ಮಾಡ್ತಾರೆ. ಅದೇ ತಿರ್ಗಾ ಯಮ್ಮನ್ ನಿರ್ಮಾಣ ಮಾಡಿದಾಗ ಅದೇ ಜಾಗದಾಗ ಹೋಗಿ ದಿಷ್ಟಿ ಬಟ್ಟಿ ಇಕ್ಕೊಂಬರೋದು, ಇವೆಲ್ಲ ಶಾಶ್ವತವಾಗಿ ಮಾಡ್ತಾರೆ. ಆಯಮ್ಮ ಇರೋ ಪೀಠೆ ವರ್ಷ ವರ್ಷನೂ ಆಯಮ್ಮನ ಪೀಠೆನೇ ತಕೊಂಬಂದು ಆಯಮ್ಮನ್ ತಿದ್ದೋದು, ಮಣ್ಣಲ್ಲೇ ತಿದ್ದೋದು. ಆಯಮ್ಮನ ವರ್ಷ ವರ್ಷ ತಿದ್ದಿ ವರ್ಷ ವರ್ಷ ನಾವು ತಗೊಂಡೋಗಿ ನೀರಲ್ಲಿ ಬಿಟ್ಕೊಡ್ತೀವಿ.
ಗೌರಮ್ಮನ್ಗ್ ಹಾಕಿರೋ ಒಡವೆಗಳು ಪ್ರತಿ ವರ್ಷ ಅದೇ ಒಡವೆಗಳು ಹಾಕ್ತಾರೆ ಅನ್ನೋ ಪ್ರತೀತಿ ಇದೆ ಇಲ್ಲಿ. ಅದೇ ಒಡವೆಗಳು ಬರುತ್ತಾ? ಮತ್ತೆ ನೀವ್ ಹೇಳಿದ್ರಲ್ಲ ಕೆರೆನಲ್ಲಿ ಬಿಡ್ತಾರೆ ಅಂತ, ಅದೇ ಕೆರೆನಲ್ಲಿ ಬರುತ್ತೆ ಅಂತ ಹೇಳ್ತಾರೆ, ಅದು ನಿಜನಾ? ನೀವೆಲ್ಲ ನಂಬ್ತೀರಾ ಊರಿನ ಗ್ರಾಮಸ್ಥರಾಗಿ?
ಅದು ಆಯಮ್ಮನ ಬಳೆ ಎಲ್ಲ ಬಿಡ್ತೀವಿ, ಇನ್ನೊಂದು ಬಟ್ಟೆಗಳು ಬಿಡ್ತೀವಿ. ಒಡವೆ ಬಂದು ದೊಡ್ಡ ಒಡವೆಗಳೆಲ್ಲ ತಗೊಂತೀವಿ, ಮಾಂಗಲ್ಯ ಆಯಮ್ಮನ್ ಒಂದು ಹೆಂಗಸಕ್ಕೆ ಏನೇನ್ ನಾವು ಕೊಡ್ಬೇಕೋ ಅಷ್ಟು ಕೊಟ್ಟು ಮಹತ್ವನ ಕಳ್ಸ್ಕೊಡ್ತೀವಿ. ಇನ್ನು ಇರೋಂಥ ಒಡವೆಗಳು ದೊಡ್ಡ ಒಡವೆಗಳೆಲ್ಲ ಮಡಗಿರ್ತೀವಿ. ನಾವು ವರ್ಷ ವರ್ಷ ಅಲಂಕಾರ ಮಾಡ್ತೀವಿ.
ಇಲ್ಲಿ 30 ದಿನಗಳ ಕಾಲ ಗೌರಮ್ಮನ ಪೂಜೆ ಮಾಡ್ತೀರಿ ಅಂತ ಹೇಳಿದ್ರಿ. ಈ 30 ದಿನಗಳ ಕಾಲ ಯಾಕೆ ಪೂಜೆ ಮಾಡ್ತೀರಾ? ಯಾಕೆ ಈ ದೇವ್ರ ಸ್ಥಾಪನೆ ಮಾಡ್ಕೊಂಡು ಇಟ್ಕೊಂಡಿರ್ತೀರಾ?
ಶ್ರೀ ಕ್ಷೇತ್ರ ಗುಮ್ಮಳಾಪುರ. ನಮ್ಮ ಗೌಡ್ರು ಸ್ವಲ್ಪ ಮಾಹಿತಿ ಕೊಟ್ಟಿದ್ದಾರೆ. ನೀವು ಕೇಳಿದ್ದು 31 ದಿವಸ ಯಾಕೆ ಇಡ್ತೀರಾ ಅಂತ. 31 ದಿವಸ ಅಂದ್ರೆ ಒಬ್ಬ ಹುಡುಗನಿಗೆ ತಂಗಿ ಇರಲ್ಲ ಅಂತ ಕರ್ಕೊಂಡ್ ಬರ್ತಾರಲ್ಲ, ಶಿವನ್ ಕಳ್ಸ್ಕೊಡ್ತಾರೆ, ಹೋಗಿ ಅಕ್ಕನ ರೂಪದಲ್ಲಿ ಹೋಗಿ ಅವನ ಕೋರಿಕೆ ತೀರ್ಸ್ಬಿಡ್ ಬಾ ಅಂತ ಹೇಳ್ತಾರೆ. ಆ ಹುಡುಗ ಕರ್ಕೊಂಬಂದು ಹಬ್ಬ ಮಾಡಿ ಕಳ್ಸ್ಬಿಡ ಅಂತ ಬರ್ತಾರೆ. ಆ ಹುಡುಗನಿಗೆ ಅಕ್ಕ ಇಲ್ಲ ಅಂತ ಎಲ್ಲ ಜರೀತಾ ಇರ್ತಾರಲ್ಲ, ಯಾರ ಅಕ್ಕ ಯಾರ ಅಕ್ಕ ಅಂತ ಎಲ್ಲರೂ ಥಿಂಕ್ ಮಾಡ್ತಾ ಇರ್ತಾರೆ. ನೋಡ್ಬೇಕು ಯಾರು ಕರ್ಕೊಂಡ್ ಬಂದಾರೆ, ಅವ್ರ ಅಕ್ಕನ ಕರ್ಕೊಂಡ್ ಬಂದಾರ ಅಂದ್ಬಿಟ್ಟು ಅದು ಯೋಚನೆ ಎಲ್ಲಾರು ಮೈಂಡ್ಗೂ ಹೋಗ್ಬಿಟ್ಟಿರುತ್ತೆ. ಆ ಅಮ್ಮನ ಕರ್ಕೊಂಬಂದು ಆ ಹುಡುಗ ಕುಳಿಸಿ ಏನೇನ್ ಬೇಕೋ ಒಂದ್ ಹೆಣ್ಮಗುಕ್ಕೆಲ್ಲ ಮಾಡಿ ಕಳ್ಸೋಣ ಅನ್ಕೊಂಡಿರೋ ಸಂದರ್ಭದಲ್ಲಿ ಭಕ್ತರು ನಮ್ಮ ಹುಡುಗನ ಮನೆಗೆ ಅಕ್ಕ ಬಂದಿದ್ದಾರೆ ನೋಡೋಣ ನೋಡೋಣ ಅಂದ್ಬಿಟ್ಟು ದಿನ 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 ಜನ ಬರ್ತಾನೆ ಇದಾರೆ. ಆ ಅಮ್ಮನ ಪೀಠ ಬಿಟ್ಟು ಕದ್ಲಕ್ ಆಗಲ್ಲ, ಹಂಗೆ ಕಳೆದೋಗುತ್ತೆ. ಒಂದ್ 20-25 ದಿವಸ ಕಳೆದೋಗುತ್ತೆ. ಆಮೇಲೆ ಶಿವ ಇದ್ದುಕೊಂಡು ಯಾಕ ಪಾರ್ವತಿ ಇನ್ನ ಬರ್ಲಿಲ್ಲ, ಗೌರಿದೇವಿ ಇನ್ನ ಬರ್ಲಿಲ್ಲ, ಕೈಲಾಸಕ ಕಳಿಸ್ಕೊಟ್ಟೆ, ಇಲ್ಲಿ ಕೈಲಾಸ ಬರಿದಾಗಿ ಬರೀ ಕೈಲಾಸ ಆಗೈತೆ ಅಂತ ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿ ನಂದಿ ನಂದಿ ನೀನ್ ಹೋಗ್ಬಿಟ್ಟು ನಮ್ಮ ಗೌರಿ ದೇವಿನ ಇನ್ನ ಬರಿಲ್ಲ, ಕಳ್ಸ್ಕೊಟ್ಟೆ ಇನ್ನ ಬರಿಲ್ಲ, ಹೋಗ್ ಕರ್ದ್ಕೊಂಬ ಅಂತ ಹೇಳ್ತಾರೆ. ಆಮೇಲೆ ಸರಿ ಅಂದ್ಬಿಟ್ಟು ನಂದಿ ಬರ್ತಾನೆ, ಭೂಲೋಕ್ ಬರ್ತಾನೆ. ಭೂಲೋಕ್ ಬಂದ್ರೆ ಇಲ್ಲಿ ಮಾಡೋ ವೈಭವ ನೋಡಿ ಕಳೆದೀರ ಕುತ್ಕೊಂಡ್ಬಿಡ್ತಾನೆ ಒಂದು ಮೂಲೆಯಲ್ಲಿ. ಅಮ್ಮನ ಹತ್ರ ಏನು ಹೇಳಕ್ ಆಗಲ್ಲ. ಅಲ್ಲಿ ಪೂಜೆ ಪುನಸ್ಕಾರ ಮತ್ತೆ ಇನ್ನೊಂದು ಭಕ್ತರು ಬಂದು ಆ ಅಮ್ಮನ ಹತ್ರ ದರ್ಶನ ಮಾಡ್ಕೊಂಡು ಹೋಗೋದನ್ನ ನೋಡ್ಬಿಟ್ಟು ಕಲ್ದಿರೋ ಒಂದ್ ಮೂಲೆ ಕುತ್ಕೊಂಡ್ಬಿಡ್ತಾನೆ. ಇವಾಗೂ ನಂದಿ ಪಕ್ಕದಲ್ಲಿ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಬಸಣ್ಣ ಹೋಗಿ ಇನ್ನ ಯಾಕ ಗೌರಿದೇವಿನ ಕರ್ಕೊಂಡ್ ಬರಿಲ್ಲ ಅಂದ್ಬಿಟ್ಟು ಈಶ್ವರ ಯೋಚನೆ ಮಾಡಿ ವೀರಭದ್ರನ ಕರೀತಾರೆ. ವೀರಭದ್ರ ಹೋಗು, ಗೌರಿದೇವಿ ಬಸಣ್ಣನ್ ಕಳ್ಸ್ರು ಸಹ ನಂದಿನ ಕಳ್ಸ್ರು ಸಹ ಬರ್ಲಿಲ್ಲ, ನೀನಾದ್ರೂ ಹೋಗಿ ಗೌರಿ ದೇವಿನ ಕರ್ಕೊಂಬ ಅಂತ ಆಜ್ಞೆ ಮಾಡ್ತಾರೆ. ನಾ ತಮ್ಮ ಮಾತಿನಂತೆ ಹೋಗ್ತೀನಿ ಈಗ ಅಂದ್ಬಿಟ್ಟು ಭೂಲೋಕ್ ಬರ್ತಾರೆ. ಭೂಲೋಕ್ ಬಂದ್ರೆ ಊರೆಲ್ಲ ಈ ಯಮನ ವೈಭವ ನೋಡಿ ಆತ್ನ ತಾಂಡ ಮಾಡಿ ಊರೆಲ್ಲ ಮೇರ್ಕೊಂಡ್ಬಂದು ಅಗ್ನಿಕೊಂಡ ಮಾಡ್ತಾರೆ. ಅಗ್ನಿಕೊಂಡ ಇಳಿದು ಆತ್ಮ ಕೋಪದಿಂದ ಯಾಕೆ ಬರಿಲ್ಲ ಅಂದ್ಬಿಟ್ಟು ಕೋಪದಿಂದ ಬಂದನು. ಈ ವೈಭವ ನೋಡಿ ಅಗ್ನಿಕೊಂಡ ತುಳಿಯೋದಕ್ಕೆ ಶಾಂತಿ ಆಗುತ್ತೆ. ಅದೇ ದೇವಸ್ಥಾನ ವೀರಭದ್ರ ಸ್ವಾಮಿ ದೇವಸ್ಥಾನ. ವೀರಭದ್ರನ್ ಕಳಿಸ್ರು ಬರ್ಲಿಲ್ಲ ಅಂದ್ಬಿಟ್ಟು ಶಿವನ್ಗೆ ಕೋಪ ಬರ್ತಾ ಇದೆ. ಕೋಪ ಬಂದು ಆ ಕೋಪಕ್ಕೆ ತಡಿಲಾರ್ದಿರ 101 ದೇವ್ರು ಬರ್ತಾರೆ. ಈ ಊರಲ್ಲಿ ಇತಿಹಾಸದಲ್ಲಿ 101 ದೇವ್ರು, 101 ಬಾವಿ, 101 ಕುಂಟೆ, 101 ಗವಿ ಇದೆಯಲ್ಲ, ಅದೇ ರೀತಿ ಹಾಗೆ 101 ದೇವರನ್ನು ಪ್ರತ್ಯಕ್ಷ ಆಗಿ ಆ ಯಮ್ಮನ್ ಕರ್ಕೊಂಡು ಹೋಗಿ ಬರ್ತಾರೆ. ಆಮೇಲೆ ಎಲ್ಲಾ ದೇವನ್ ದೇವತೆಗಳು ಬಂದ್ಬಿಟ್ಟಾರ, ನಾನು ಇನ್ ಇರಕ್ ಆಗಲ್ಲ ಅಂದ್ಬಿಟ್ಟು ಗೌರಿ ದೇವಿ ಸರಿ ನಾನು ನಿನ್ನ ಪ್ರಯಾಣ ಮಾಡಿ ನನ್ನ ಕೈಲಾಸ ನನ್ ಕಳ್ಸ್ಕೊಡ್ರಿ ಅಂದ್ಬಿಟ್ಟು ಆ ಹುಡುಗನ್ಗ ಅವ್ರ ತೋರ್ ಮನೆಗ ಆಜ್ಞೆ ಮಾಡ್ತಾಳೆ. ಆಯ್ತಮ್ಮ ಅಂದ್ಬಿಟ್ಟು ಆ 101 ದೇವ್ರನ್ನು ಆ ಊರೆಲ್ಲ ಮೆರೆದು ಆ ಯಮ್ಮನ್ನ ಪ್ರಯಾಣ ಮಾಡಿ ಗುರುವಾರ ಅನ್ನೋ ದಿನ ಕರ್ಕೊಂಡು ಹೋಗ್ತಾರೆ. 101 ದೇವರು ಊರೆಲ್ಲ ಪ್ರೊಸೆಷನ್ ಬಂದು ಅವತ್ತಿನ ಬೆಳಗ್ಗೆ ಆ ಯಮ್ಮನ್ನ ಪ್ರಯಾಣ ಮಾಡಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಾಗ ಗಣಪತಿ ಮುಂದೆ ಓಡ್ಬಿಡ್ತಾನೆ. ಗಣಪತಿ ಮುಂದೆ ಹೋದಾಗ ಅದೇ ಕೆರೆ ಹತ್ರ ಗವಿ ಇದೆ. ಫಸ್ಟ್ ಹೋಗ್ಬಿಟ್ಟು ಅವ್ರ ಅಪ್ಪನ ಚಾಡಿ ಹೇಳ್ತಾನೆ, ಅಪ್ಪ ನನಗ್ ಬರೀ ಹಣ್ಣು ಹಂಪಲು ಕೊಟ್ರು, ಅಮ್ಮನಕ ಕಡುಬು ತಂಬಿಟ್ಟು ಅದು ಇದು ಏನಪ್ಪ ಅಮ್ಮನಕ ವೈಭವನೇ ವೈಭವ, ನಾನು ನೋಡ್ಕೊಂಡಿಲ್ಲ, ಮಗನು ಇದೇ ಇಲ್ಲ ಅಂತ ಚಾಡಿ ಹೇಳ್ತಾನೆ. ಚಾಡಿ ಹೇಳಿದಾಗ ಶಿವನ್ ಕೋಪ ಬಂದು, ನಾನು ಇಷ್ಟು ದಿನ ಕಳಿಸಿ ಬರ್ಲಿಲ್ಲ, ಮಗನಾದ್ರೂ ಚೆನ್ನಾಗಿ ನೋಡ್ಕೊಬೇಕಲ್ಲ ಅಂತ ಯೋಚನೆ ಮಾಡಿ ಬಾಕ್ಲಾಕ್ಬಿಡ್ತಾರೆ. ಈ ಗೌರಮ್ಮನ ಬಿಟ್ಟಾಗ ರಾತ್ರಿ 12 ಗಂಟೆಗ ಬಾಕ್ಲ ಹತ್ರ ಇರ್ತಾರೆ. ರಾತ್ರಿ 12 ಗಂಟೆ ಟೈಮಲ್ಲಿ ನಾನು ಬಾಗ್ಲು ತೆಗ್ದಿಲ್ಲ ಅಂದ್ಬಿಟ್ಟು ಗೌರಮ್ಮನ ಕೋಪ ಬಂದು ಜಾಡ್ಸ್ ಹೊಡಿತಾನಂತೆ ಬಾಕ್ಲು. ಬಾಗ್ಲು ಒದ್ದಾಗ ಅದು ಶಬ್ದ ಅಲ್ಲಿ ಗವಿಯಲ್ಲಿ ಮನ್ಕೊಂಡಿರೋ ನಮ್ಮ ಇತ್ತೀಚೆಗೆ ಜನ ಕೇಳ್ಕೊಂಬಂದು ಆ ಸೌಂಡನ್ನ ಹೇಳಿದ್ದಾರೆ. ಹಂಗ ದೇವಸ್ಥಾನ ಬಾಗ್ಲಾಕಿ ಹೊಡೆದು ಬಳ್ಕೋತಾಳ ಯಮ್ಮನು. ಚಾಡಿ ಹೇಳಿದಾಗ ನಾನು ನೋಡು ಯಾಕ ನನ್ನ ಆಚೆ ಹಾಕಿದ್ದು ಅಂದಾಗ, ಹಿಂಗ ಗಣೇಶ್ ಹೇಳ್ದ ಅಂತ ಕಂಪ್ಲೇಂಟ್ ಮಾಡ್ದ ಅಂತ ಅಂದಾಗ, ಈ ಅಮ್ಮನ ಕಕ್ಕು ನೋಡಿದ್ರೆ ಬರೀ ಕಾರೆಕಾಯಿ ಮಿಂಡೆಕಾಯಿ ಇಂಥ ಪದಾರ್ಥ ಇತ್ತು. ಗಣೇಶ್ ಬಂದು ಕಡುಬು ಒಬ್ಬಟ್ಟು ಹಾಳು ಮುಳು ತಿಂದು ಬೆಳೆಸ್ಕೊಂಡಿದ್ದ. ಈ ತರ ಚರಿತ್ರೆ ನಮ್ಮ ಊರಲ್ಲಿ, ಊರಿನ ಚರಿತ್ರೆ ಈ ತರ ಆ ಯಮ್ಮನ ಸ್ಥಾಪನೆ ಆಗಿದ್ದು.
ಸ್ಥಾಪನೆ ಆಗಿದ ಕಾರಣ ವೈಭವದಿಂದ ವೈಭವದಿಂದ ನಡೀತಾ ಇದೆ. ಬರೋ ಭಕ್ತರಿಗೆ ಅಮ್ಮನ ಆಶೀರ್ವಾದ ಇದೆ. ಏನೇ ಬೇಡ್ಕೊಂಡೋದ್ರು ಅವ್ರ ಫಲ ಸಿಗ್ತಾ ಐತೆ. ಇದೇ ರೀತಿಯಾಗಿ ಇನ್ನ ಚೆನ್ನಾಗಿ ಬೆಳೀಲಿ ಅಂತ Samparka TV ಅವ್ರಿಗೂ ಧನ್ಯವಾದ ಹೇಳ್ತಾ, ಇನ್ನ ಹೆಣ್ಣು ಮಕ್ಕಳಿಗೆ ವಿಷಯ ತಿಳಿಸಿ ಇನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತ ಕೇಳ್ಕೊಂತ ಇದ್ದೀವಿ.
ಗುಮ್ಲಾಪುರದ gowramma ನೋಡಕ್ಕೆ ವಿಶೇಷವಾಗಿ ಬಂದಿದ್ದೀರಿ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
10 ವರ್ಷದಿಂದ ಬರ್ತಾ ಇದೀವಿ ಮೇಡಮ್.
ನೀವು ಬಂದಿರೋ ಕಾರ್ಯಕ್ರಮಗಳೆಲ್ಲ ತಾಯಿ ಈಡೇರಿಸ್ಕೊಟ್ಟಿದ್ದಾಳ?
ಹ್ಮ್, ಈಡೇರಿಸ್ತಾ ಇದ್ದಾರೆ ಮೇಡಮ್. ನಮ್ಗೆ ದೇವಸ್ಥಾನದಲ್ಲಿ ಬಂದ್ರೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ. ಬರಲ್ಲ ಅಂದ್ರು ಬರ್ಬೇಕು ಅನ್ಸುತ್ತೆ, ಬಂದಿದ್ದೀವಿ.
ನೀವ್ ಯಾವ ಊರವರು?
ನಾವು ಮದ್ಗಂಡಳ್ಳಿ ಹತ್ರ ಸಾರ್ಕಳ್ಳಿ ಅಂತ ಮೇಡಮ್.
ವಿಶೇಷವಾಗಿ ಗುಮ್ಲಾಪುರದ gowramma ದರ್ಶನ ಮಾಡ್ಲಿಕ್ಕೆ ಅಂತ ಬಂದಿದ್ದೀರಿ. ತಾವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ? ಯಾವ ಊರಿಂದ ಬರ್ತಾ ಇದ್ದೀರಿ?
ನಾವು ಬನ್ನಹಳ್ಳಿಯಿಂದ ಬರ್ತಾ ಇದ್ದು, ಚಂದಾಪುರ ಹತ್ರ. ನಾವು ವರ್ಷ ವರ್ಷನೂ ಬರ್ತಾ ಇರ್ತೀವಿ. ನಮ್ಗ್ ಬರ್ಬೇಕು ಅನ್ಸುತ್ತೆ. ನಾವ್ ಇವತ್ತು ಬರ್ಬೇಕು ಅಂತ ಅನ್ಸಿಲ್ಲ, ಅದೇ ಸಡನ್ ಆಗಿ ಬಂದ್ವಿ ನಾವು. ವರ್ಷಕ್ಕೊಂದ್ಸತಿ ಮಾತ್ರ ಬರ್ತಾನೆ ಇರ್ತೀವಿ. ನಮ್ಗೆ ಬರ್ಬೇಕು ಅನ್ಸುತ್ತೆ.
ನಾವು ಬಂದಿಲ್ಲಿ ಹರಕೆ ಗಿರ್ಕೆ ಏನಾದ್ರು ಕಟ್ಕೋತೀರಾ ಅಂತ?
ಹರಕೆ ಅಂತ ಏನು ಇಲ್ಲ, ಹರಕೆ ಅಂತ ಇದ್ ಮಾಡಿಲ್ಲ. ಬರ್ಬೇಕು ಅಂತ ದೇವರ ಮೇಲೆ ಬಂದ್ವಿ ಬರ.